ಹೊಡ್ದಾಕ್ತೀನಿ.
ಇವತ್ತು ನನ್ನ ಜೀವನದ ಮೊದಲನೇ ಮೆಟ್ಲು ಎಂಗೇಜ್ಮೆಂಟು. ರಂಜಿತಾ ಅನ್ನೋ ಹುಡುಗಿನ ಎಂಗೇಜ್ಮೆಂಟ್ ಆಗ್ತಿದ್ದೀನಿ.
ಸರ್ ಹೇಳಿ, ಯಾವ್ಯಾವ ಸಿನಿಮಾ ಮಾಡಿದ್ದೀರಾ?
ಇನ್ನು ಸರ್, ನಾನೊಂದು ಆಪ್ಪುಗೆ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದ ನಂತರ ಈಗ ಐರಾ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ, ಮೀಡಿಯಾದವ್ರಿಗೂ ಗೊತ್ತು, ಇಂಡಸ್ಟ್ರಿಯಲ್ಲೂ ಚೆನ್ನಾಗಿ ಗೊತ್ತಿದೆ. ಐರಾ ಅನ್ನೋ ಸಿನಿಮಾಗೆ ಮೇನ್ ನಾಯಕ ನಟನಾಗಿ ಮಾಡಿದ್ದೀನಿ. ಸಿನಿಮಾ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ ಈಗ ಜಸ್ಟು ಕೋ ಪ್ರೊಡಕ್ಷನ್ ನಡೀತಿದೆ. ನವಂಬರ್ ತಿಂಗಳಲ್ಲಿ ಆಡಿಯೋ ಮತ್ತು ಟ್ರೈಲರಿಗೆ ಬರ್ತಾಯಿರಿ. ಮದುವೆ ಡಿಸೆಂಬರಲ್ಲಿ ಇಟ್ಕೊಂಡಿದ್ದೀರಿ. ಮದುವೆ ಮುಗ್ದಾದ ನಂತರ ಸಿನಿಮಾ ರಿಲೀಸ್ಗೆ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಅವ್ರ ಬ್ಯಾಕ್ಗ್ರೌಂಡ್ ಹೇಳಿ.
ಸರ್, ಇವ್ರ ಬ್ಯಾಕ್ಗ್ರೌಂಡು ಅಂದರೆ ಇವ್ರ ತಾಯಿಯವರು ತುಂಬ ಪರಿಚಯ ನನಗೆ. ಬನಶಂಕರಿ ದೇವಸ್ಥಾನಕ್ಕೆ ನಾನು ತುಂಬ ಹೋಗ್ತೀನಿ. ಅಲ್ಲಿ ಪರಿಚಯ ಆದ ನಂತರ ಹುಡುಗಿ ನೋಡಿದ್ದೆ. ನೋಡಿದಾದ್ಮೇಲೆ 4 ವರ್ಷದ ಮುಂಚೆನೇ ಪ್ರಪೋಸ್ ಮಾಡಿದ್ದೆ. 4 ವರ್ಷದ ಮುಂಚೆನೇ ಅವ್ರ ತಾಯಿನ ಕೇಳಿದ್ದೆ, ಈಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ. 4 ವರ್ಷದಿಂದನೂ ಇವರು ಇವತ್ತು ನಾಳೆ ಹಾಗೆ ಅಂದ್ಕೊಂಡು ಇವತ್ತು ಎಂಗೇಜ್ಮೆಂಟ್ವರೆಗೂ ಬಂದ್ಬಿಟ್ಟಿದ್ದೀವಿ.
Love marriage?
Sir, love cum arrange sir.
ಸ್ಟಾರ್ಟಿಂಗ್ ಲವ್ ಇತ್ತು, ಆಮೇಲೆ ಮನೆಯವರೆಲ್ಲ ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸಿ, ಅವ್ರ ಮನೆಯಲ್ಲೂ ಒಪ್ಪಿಸಿ, ಈಗ ಎಂಗೇಜ್ಮೆಂಟ್ವರೆಗೂ ಬಂದಿದೆ.
ಅವ್ರು ಯಾವ್ದಾದ್ರು ಸಿನಿಮಾ ಮಾಡಿದ್ದಾರೆ?
ಸರ್, ಅವರು
ನಾನು ಯಾವ ಮೂವಿ ಮಾಡಿಲ್ಲ.
ಪ್ಲಾನ್ ಇದೆಯಾ ಸರ್ ನೆಕ್ಸ್ಟ್?
ಪ್ಲ್ಯಾನ್ ಮಾಡಿಸೋದು ಯಾವ್ದಾದ್ರು?
ನೆಕ್ಸ್ಟು ಪ್ಲ್ಯಾನ್ಸು ಆ ಥರ ಏನಿಲ್ಲ ಸರ್. ದೇವರು ಸಾಕಷ್ಟು ಕೆಪಾಸಿಟಿ ಕೊಟ್ಟವ್ರೆ, ಕಷ್ಟನೋ ಸುಖನೋ ಮನೇಲಿ ಇಟ್ಕೊಂಡು ಸಾಕೊಂತೀನಿ ಸರ್.
ಸರ್, ಮದುವೆ ಡೇಟ್?
ಮದುವೆ ಡೇಟು ಡಿಸೆಂಬರ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಡಿಸೆಂಬರಲ್ಲಿ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ಡಿಸೆಂಬರ್ ಪ್ಲ್ಯಾನ್ ಮಾಡಿಲ್ಲ, ಡಿಸೆಂಬರಲ್ಲಿ ಮದುವೆ.
ಯಾರಾದರೂ ಸ್ಟಾರ್ ಕಾಸ್ಟ್ ಬರೋವಂಥ ಪ್ಲಾನ್ ಇದೆಯಾ?
ಸರ್, ಆಲ್ಮೋಸ್ಟ್ ಇವತ್ತೇ ಬರಬೇಕೈತಿ. ಈ ಮಳೆಯಿಂದ ಆ್ಯಕ್ಚುಲಿ ಧ್ರುವ ಅವ್ರು 2 ಸತಿ ಫೋನ್ ಮಾಡಿದಾಗೂ ಬರ್ತಾಯಿನಿ ಮಗ, ಬರೋಕ್ಕಾಗ್ತಿಲ್ಲ. ಅದು ಆಲ್ಮೋಸ್ಟ್ ಉಮಾಪತಿ ಅವ್ರು ಬಂದು ರೋಡ್ ಮಿಸ್ ಆಗಿ ಕೆ ರೋಡ್ಗೆ ಹೋಗಿ ಅವರು ಬರೋಕ್ಕಾಗಲಿಲ್ಲ. ಬರಬೇಕಿತ್ತು, ಇವತ್ತೇ ಬರಬೇಕಿತ್ತು. ಆಲ್ಮೋಸ್ಟ್ ಗೊತ್ತಿರೋರು ಬಂದಿದ್ದಾರೆ, ಸ್ವಲ್ಪ ಈ ಮಳೆಯಿಂದ ಬರೋಕ್ಕಾಗಲಿಲ್ಲ.
ಮದುವೆಗೆ ಯಾರನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್, ಆಲ್ಮೋಸ್ಟು ಐರಾ ಬಗ್ಗೆ ಗೊತ್ತಿರಬೇಕು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿರಬೇಕು. ಐರಾ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ತೀವಿ. ಶಿವಾನಂದ್ ಸಮೇತ ಬರ್ತಿದ್ರೆ, ಪುಣ್ಯಾತ್ಮ ಇರಬೇಕಾಗಿತ್ತು, ಇದ್ದಿದ್ದೆ ಬರ್ತಿದ್ದೆ ಇವತ್ತು ಎಲ್ಲರಿಗಿಂತ ಮುಂಚೆ ಅವರೇ ನಿಂತ್ಕೊತಿದ್ರು. ಬಟ್ ಅವರಿಲ್ಲ, ಎಲ್ಲರೂ ಇರ್ತಾರೆ ಸರ್, ಎಲ್ಲ ಆರ್ಟಿಸ್ಟು ಇರ್ತಾರೆ. ಮತ್ತೆ ಸರ್,
ನೀವು ಮಾತಾಡಿ.
ಹೇಳಿ ಸರ್, ಏನು?
ನಿಮ್ಮ ಹೆಸರು ಹೇಳಿ.
ಹೆಸರು?
ಸರ್ ಅಂದಂಗೆ, ಸಾರಿ, ಶಿವ ಅವ್ರು ಅಂದಂಗೆ ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದು.
ಮದುವೆ ಆದ್ಮೇಲೆ ಸರ್ ಅಂತೀರಾ?
ಇಲ್ಲ, ಆಗಲ್ಲ, ಶಿವ ಅಂತಾನೆ ಕರಿತೀನಿ.
ನಿಮ್ಮನ್ನ ಏನಂತ ಕರೀತಾರೆ ಅವರು?
ರಂಜು.
ಎಲ್ಲಿ ಭೇಟಿಯಾಗಿದ್ದು ಮೇಡಮ್?
ಬನಶಂಕರಿ ಅಮ್ಮನ ದೇವಸ್ಥಾನ.
4 ವರ್ಷ ಪ್ರೀತಿ ಮಾಡಿ ಮದುವೆ ಆಗ್ತಿದ್ದಾರೆ, ಏನ್ ಅನಿಸುತ್ತೆ? ಫೀಲಿಂಗ್ ಹೇಗಿದೆ?
ಪ್ರೀತಿ ಅಲ್ಲ, ಸೊ ಫ್ಯಾಮಿಲಿ ಫ್ರೆಂಡ್ಸ್ ಅಪ್ರೋಚ್ ಮಾಡಿದ್ರು ಅಮ್ಮನಿಗೆ, ಒಂದು ಸ್ವಲ್ಪ ಗ್ಯಾಪ್ ತಗೊಂಡು.
ಆ್ಯಕ್ಚುಲಿ ಈ ಹುಡುಗಿನ ನಾನು ಲವ್ ಮಾಡೋಕ್ಕಿಂತ ಮುಂಚೆ ಅವ್ರ ಅಮ್ಮನ ಹತ್ರ ಮಾತಾಡ್ತಿದ್ದೆ.
ಸರ್, ಕ್ಯಾಮ್ರಾ ನೋಡಿ.
ಹಾಂ.
ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಒಂದು 1 ಅವರ್ 2 ಅವರ್ ಹುಡುಗಿ ಹತ್ರ ಇವತ್ತರೆಗೂ ನಾನು ಹೇಳ್ತೀನಿ ಮೀಡಿಯಾದಲ್ಲಿ, ಅಮ್ಮಮ್ಮ ಅಂದರೆ ಒಂದು 4 ವರ್ಷದಲ್ಲಿ ಒಂದು 5ರಿಂದ 10 ಸತಿ ಫೋನ್ ಮಾಡಿರ್ಬೋದು. ಪ್ರತಿಯೊಂದು ಅವ್ರ ತಾಯಿ ಹತ್ರ ಮಾತಾಡ್ಕೊಂಡು ನನ್ನ ಬಗ್ಗೆ ಅವ್ರ ತಾಯಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರ ತಾಯಿ ಮುಂದೆ ನಿಂತ್ಕೊಂಡು ನನ್ನ ಮಗಳನ್ನ ಕೊಡ್ತೀನಪ್ಪ ಅಂತ ಮುಂದೆ ಬಂದೆ. ಎಲ್ಲ ತಂದೆ ತಾಯಿಗೂ ಬೇಕಾಗಿರೋದು ಮೇನೇನು ಸರ್, ಹುಡುಗ ಆದವನು
ನಿಮ್ದೇ ಒಂಥರ ಚೆನ್ನಾಗಿದೆಯಲ್ಲ ಲವ್ ಸ್ಟೋರಿ, ನಿಮ್ದೇ ಒಂದು ಸಿನಿಮಾ ಮಾಡ್ಬೋದಲ್ಲ.
ಸರ್. ಡೈರೆಕ್ಟ್ರ್ ಯಾರು ಮುಂದಕ್ಕೆ ಅಪ್ರೋಚ್ ಮಾಡ್ರೆ ಮಾಡ್ಬೋದು ಸರ್.
ಹುಡುಗಿ ಕಾಲ್ ಹಾಕೋದ್ ಬದ್ಲಿ ಅಮ್ಮನ್ ಕಾಲ್ ಹಾಕೊಳ್ಳೋದು.
ಡೈರೆಕ್ಟ್ರು ಐರ ಮುಗಿಸ್ಬಿಟ್ರೆ ಸಾಕು, ಮಿಕ್ಕಿತ್ತು ಅಪ್ರೋಚ್ ಮಾಡ್ರೆ ಮಾಡ್ತೀನಿ ಸರ್.
PM okay ಆದ್ಮೇಲೆ CM ಆಗ್ಬೋದು.
ಇಲ್ಲ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಹತ್ರ ನಾನೊಂದು
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಶುಭ ಸಮಾರಂಭಕ್ಕೆ ನಾವೆಲ್ಲ ಸೇರಿದ್ದೀವಿ. ಯಾವಾಗಲೂ ಶೂಟಿಂಗ್ ಸೆಟ್ಟಲ್ಲಿ ನಾವೆಲ್ಲ ಸಿಗ್ತಾ ಇದ್ವಿ ಶಿವು ಜೊತೆ. ಇವತ್ತು ಇವನ ಮದುವೆ ಸಂಭ್ರಮ ಮತ್ತು ಎಂಗೇಜ್ಮೆಂಟ್ ಸಂಭ್ರಮದಲ್ಲಿ ನಾವೆಲ್ಲ ಸಿಕ್ಕಿದ್ದೀವಿ. ಒಳ್ಳೇದಾಗಲಿ ಅಂತ ಇಬ್ರಿಗೂ ಹರಸ್ತೀನಿ. ಸೊ.
ಸ್ನೇಹಿತರು.
ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಯೂಟ್ಯೂಬರ್ ಚಾನಲ್ಸ್ ಎಲ್ಲರಿಗೂ welcome. ಯಾಕೆಂದರೆ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಹೀರೋಗೆ ಎಲ್ಲ ಚಾನಲು ಮೀಡಿಯಾದವ್ರು ಬಂದು ಸಪೋರ್ಟ್ ಮಾಡೋದೆಲ್ಲ ನೋಡಿರ್ತೀವಿ. ಸೊ ಸಿನಿಮಾ ಬಿಫೋರ್ ಇನ್ನೂ ರಿಲೀಸ್ ಆಗದೆ ಇರೋ ಸಿನಿಮಾ ನಾಯಕ ನಟನಿಗೋಸ್ಕರ ನೀವೆಲ್ಲ ಬಂದಿರೋದು ಮೊದಲನೇದಾಗಿ ನಿಮಗೆ thanks ಹೇಳಬೇಕು. ಎರಡನೇದಾಗಿ ಆ್ಯಸ್ ಯೂಶುವಲ್ ಖುಷಿ ಆಗುತ್ತೆ, ನಮ್ಮ ನಾಯಕ ನಟ ಶಿವು ಐರಾ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 80% ಶೂಟ್ ಆಗಿದೆ, ಇನ್ನೊಂದು 20% ಶೂಟ್ ಇದೆ. ಅಷ್ಟರಲ್ಲಿ ಎಂಗೇಜ್ಮೆಂಟು ಅಂದರು. ಸೊ ಒಳ್ಳೇದೇ ಅಲ್ವಾ, ಮದುವೆ ಆದಮೇಲೆ ಆದರೂ ಅಟ್ಲೀಸ್ಟ್ ಬೇಗ ಸಿನಿಮಾ ಮುಗಿಯುತ್ತೆ ಅನ್ನೋ ಒಂದು ಆಸೆ. ಸೊ ಎಲ್ರಿಗೂ ಎಲ್ಲ ಸೇರಿದೀವಿ ಇಲ್ಲಿ, ಒಳ್ಳೇದಾಗಲಿ. ಇವ್ರು.